ನಮಸ್ಕಾರ. ಒಳ್ಳೊಳ್ಳೆ ಉದ್ದೇಶಗಳಿದ್ರೂ ಲೀಡರ್ಗಳು ಯಾಕೆ ಕೆಲವೊಮ್ಮೆ ತಮಗೂ ತಮ್ಮ ಟೀಮ್ಗೂ ನಡುವೆ ಗೊತ್ತಿಲ್ಲದ ಹಾಗೆ ಒಂದು ಅಂತರವನ್ನ ಸೃಷ್ಟಿಸ್ಬಿಡ್ತಾರೆ? ಡಿಸ್ಟನ್ಸಿಂಗ್ ಅನ್ನೋ ಪುಸ್ತಕದ ಆಧಾರದ ಮೇಲೆ ಈ ಒಂದು ವಿಶ್ಲೇಷಣೆಯಲ್ಲಿ ಆ ಕಾಣದ ಗೋಡೆಗಳನ್ನ ಒಡೆದು ಗ್ಯಾಪ್ಗಳನ್ನ ಯಾಕೆ ತುಂಬೋದು ಅಂತ ನೋಡೋಣ.
ನೋಡೋಕೆ ಎಲ್ಲ ಚೆನ್ನಾಗಿದೆ ಅನ್ಸೋ ಟೀಮ್ಗಳಲ್ಲಿ ಕಮ್ಯುನಿಕೇಷನ್ ಮತ್ತು ನಂಬಿಕೆಯ ಗೋಡೆಗಳು ಹೇಗೆ ಕಟ್ಕೊಳ್ಳುತ್ತೆ? ಈ ಪ್ರಶ್ನೆ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಬನ್ನಿ, ಇದರ ಮೂಲ ಕಾರಣ ಏನು ಅಂತ ಹುಡುಕೋಣ.
ಸೊ ಈ ಕಾಣದ ಗೋಡೆ ಇದೆಯಲ್ಲ, ಇದಕ್ಕೆ ಡಿಸ್ಟೆನ್ಸಿಂಗ್ ಅಂತ ಕರೆಯೋದು. ಇದು ಬರೀ ಫಿಸಿಕಲ್ ದೂರ ಅಲ್ಲ, ಬದಲಾಗಿ ಲೀಡರ್ಗಳಿಗೂ ಟೀಮ್ಗೂ ನಡುವೆ ಬೆಳೆಯೋ ಭಾವನಾತ್ಮಕ ಮತ್ತು ಮಾಹಿತಿಯ ಅಂತರ. ಇದನ್ನ ಗಮನಿಸದೆ ಬಿಟ್ರೆ ಇದು ನಿಧಾನವಾಗಿ ನಂಬಿಕೆಯ ಅಡಿಪಾಯವನ್ನೇ ಅಲ್ಲಾಡಿಸ್ಬಿಡುತ್ತೆ.
ಹಾಗಾದ್ರೆ ಈ ಗ್ಯಾಪ್ಗಳು ಶುರುವಾಗೋದು ಹೇಗೆ? ಸಾಮಾನ್ಯವಾಗಿ ಲೀಡರ್ಗಳು ಮಾಡೋ 5 ಕಾಮನ್ ತಪ್ಪುಗಳನ್ನ ಈಗ ನೋಡೋಣ. ಇವುಗಳನ್ನ ಗುರ್ತಿಸೋದೇ ಸಮಸ್ಯೆಯನ್ನ ಬಗೆಹರಿಸೋ ಮೊದಲ ಹೆಜ್ಜೆ ಅಲ್ವಾ?
ಮೊದಲನೇ ತಪ್ಪು ಅಂದ್ರೆ ಲೀಡರ್ಗಳು ಟೀಮ್ ಜೊತೆ ಮಾತಾಡೋದಕ್ಕಿಂತ ಟೀಮ್ಗೆ ಮಾತಾಡೋದು. ಮಾಹಿತಿ ಒಂದೇ ದಿಕ್ಕಿನಲ್ಲಿ ಹರಿದು ಬಂದ್ರೆ ಅದು ಸಂಭಾಷಣೆ ಅನ್ಸಲ್ಲ, ಬದಲಾಗಿ ಒಂದು ಆದೇಶದ ಹಾಗೆ ಆಗತ್ತೆ. ಇದು ಕನೆಕ್ಷನ್ ಅನ್ನ ಕಟ್ ಮಾಡುತ್ತೆ.
ಎರಡನೇ ತಪ್ಪು, ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೆ ಎಲ್ಲರಿಗೂ ಅದು ಕ್ಲಿಯರ್ ಆಗಿ ಅರ್ಥ ಆಗಿದ್ಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ದೇ ಇರೋದು. ಫೀಡ್ಬ್ಯಾಕ್ ಲೂಪ್ಗಳು ಇಲ್ಲ ಅಂದಾಗ ತಪ್ಪು ತಿಳುವಳಿಕೆಗಳು ಬೆಳೆಯೋದು ಗ್ಯಾರಂಟಿ. ಇದು ಮಿಸ್ಅಲೈನ್ಮೆಂಟ್ಗೆ ಕಾರಣವಾಗುತ್ತೆ.
ಮೂರನೇ ತಪ್ಪು, ಯಾವಾಗಲೂ ಡಿಸಿಷನ್ಸ್ಗಳನ್ನ ಟಾಪ್ ಲೆವೆಲ್ನಲ್ಲೇ ತಗೊಂಡಾಗ ಫ್ರಂಟ್ ಲೈನಲ್ಲಿ ಕೆಲಸ ಮಾಡೋ ಟೀಮ್ ಮೆಂಬರ್ಗಳಿಗೆ ಏನನ್ಸುತ್ತೆ ಗೊತ್ತಾ? ತಮ್ಮ ಅಭಿಪ್ರಾಯಕ್ಕೆ ಬೆಲೆಯೇ ಇಲ್ಲ ಅಂತ. ಇದು ಅವರನ್ನ ಪವರ್ಲೆಸ್ ಮಾಡಿ ಗ್ಯಾಪನ್ನ ಇನ್ನೂ ಹೆಚ್ಚಿಸುತ್ತೆ.
ಕಷ್ಟದ ಮಾತುಕತೆಗಳನ್ನ ಅವಾಯ್ಡ್ ಮಾಡಿದ್ರೆ ಏನಾಗುತ್ತೆ? ಚಿಕ್ಕ ಚಿಕ್ಕ ಸಮಸ್ಯೆಗಳೇ ದೊಡ್ಡದಾಗಿ ಬೆಳೆದು ನಿಲ್ಲುತ್ತೆ. ಈ ತಪ್ಪಿಸ್ಕೊಳ್ಳೋ ಮನೋಭಾವ ಭಾವನಾತ್ಮಕ ಅಂತರವನ್ನ ಸೃಷ್ಟಿ ಮಾಡಿ ಕಾಲಕ್ರಮೇಣ ನಂಬಿಕೆಯನ್ನೇ ನಾಶ ಮಾಡುತ್ತೆ.
ಮತ್ತು ಕೊನೆಯದಾಗಿ, ಎಲ್ಲರ ಹತ್ರನೂ ಒಂದೇ ಥರ ಮಾತಾಡೋದು. ನೋಡಿ, ಪ್ರತಿಯೊಬ್ಬರೂ ಮಾಹಿತಿಯನ್ನ ಬೇರೆ ಬೇರೆ ರೀತಿ ಅರ್ಥ ಮಾಡ್ಕೊಳ್ತಾರೆ. ಈ ವೈವಿಧ್ಯತೆಯನ್ನ ಗುರ್ತಿಸದೆ ಹೋದ್ರೆ ತಪ್ಪು ತಿಳುವಳಿಕೆ ಮತ್ತು ಸಂಪರ್ಕದ ಕೊರತೆ ಉಂಟಾಗೇ ಆಗುತ್ತೆ.
ಸರಿ, ಪ್ರಾಬ್ಲಮ್ಗಳನ್ನ ಗುರ್ತಿಸೋದು ಮೊದಲ ಹೆಜ್ಜೆ ಅಷ್ಟೇ. ಈಗ ಆ ಗ್ಯಾಪ್ಗಳನ್ನ ತುಂಬಿ ಒಂದು ಸ್ಟ್ರಾಂಗ್ ಕನೆಕ್ಷನ್ ಸೇತುವೆ ಕಟ್ಟೋದು ಹೇಗೆ ಅಂತ ನೋಡೋಣ. ಪರಿಹಾರಗಳ ಕಡೆ ಗಮನ ಕೊಡೋಣ.
ಕೇವಲ ಆರ್ಡರ್ ಕೊಡೋ ಬದಲು ಸಂಭಾಷಣೆ ಶುರು ಮಾಡಿ. ಪ್ರಶ್ನೆಗಳನ್ನ ಕೇಳಿ, ಅಭಿಪ್ರಾಯಗಳನ್ನ ಕೇಳಿ. ಕಮ್ಯುನಿಕೇಷನ್ ಅನ್ನೋದು ಒಂದು ಟೂ ವೇ ಸ್ಟ್ರೀಟ್ ಆಗಬೇಕು, ಒನ್ ವೇ ಅಲ್ಲ. ಅಂದಾಜು ಮಾಡ್ಕೊಳ್ಳೋ ಬದಲು ನೇರವಾಗಿ ಕೇಳಿ, ನಾನು ಹೇಳಿದ್ದು ನಿಮಗೆ ಹೇಗೆ ಅರ್ಥ ಆಯ್ತು ಅಂತ ವಿವರಿಸ್ತೀರಾ ಅಂತ. ಇದು ಎಲ್ಲರೂ ಒಂದೇ ಪೇಜ್ನಲ್ಲಿದ್ದಾರೆ ಅಂತ ಖಚಿತಪಡಿಸುತ್ತೆ.
ಡಿಸಿಷನ್ ಮೇಕಿಂಗ್ ಪವರನ್ನ ಯಾರು ಕೆಲ್ಸ ಮಾಡ್ತಾರೋ ಅವ್ರತ್ರ ತಗೊಂಡು ಬನ್ನಿ. ಆಗ ಅವ್ರಿಗೆ ಓನರ್ಶಿಪ್ ಜಾಸ್ತಿ ಆಗತ್ತೆ, ಕನೆಕ್ಷನ್ ಕೂಡ ಚೆನ್ನಾಗಿರುತ್ತೆ. ಇದು ಬರೀ ಎಫಿಷಿಯನ್ಸಿ ಬಗ್ಗೆ ಅಲ್ಲ, ಗೌರವದ ಬಗ್ಗೆ ಕೂಡ.
ಒಂದು ಸೇಫ್ ವಾತಾವರಣವನ್ನ ಸೃಷ್ಟಿ ಮಾಡೋದು ತುಂಬಾನೇ ಮುಖ್ಯ. ಅಲ್ಲಿ ಎಲ್ಲರೂ ಓಪನ್ ಆಗಿ ಮಾತಾಡಬಹುದು. ಆಗ ಕಷ್ಟದ ಸಂಭಾಷಣೆಗಳು ಅಷ್ಟು ಭಯ ಹುಟ್ಟಿಸಲ್ಲ ಮತ್ತು ತಂಡದ ನಂಬಿಕೆ ಇನ್ನೂ ಗಟ್ಟಿಯಾಗುತ್ತೆ. ಟೀಮ್ನ ಪ್ರತಿಯೊಬ್ಬರನ್ನೂ ಅರ್ಥ ಮಾಡ್ಕೊಳ್ಳಿ. ಕೆಲವರಿಗೆ ವಿಜುವಲ್ಸ್ ಇಷ್ಟ ಆಗಬಹುದು, ಇನ್ನು ಕೆಲವರಿಗೆ ಬರ್ದಿರೋ ಸಮರಿ ಬೇಕಾಗಬಹುದು. ಅವರವರ ಅಗತ್ಯಕ್ಕೆ ತಕ್ಕಂತೆ ಕಮ್ಯುನಿಕೇಟ್ ಮಾಡಿದ್ರೆ ಮೆಸೇಜ್ ಎಲ್ಲರಿಗೂ ತಲುಪುತ್ತೆ.
ಓಕೆ, ಥಿಯರಿ ಎಲ್ಲ ಆಯ್ತು. ಈಗ ಇದನ್ನೆಲ್ಲ ಪ್ರಾಕ್ಟಿಕಲ್ ಆಗಿ ನಮ್ಮ ಡೈಲಿ ಲೀಡರ್ಶಿಪ್ನಲ್ಲಿ ಹೇಗೆ ಜಾರಿಗೆ ತರೋದು ಅಂತ ಒಂದು ಆಕ್ಷನ್ ಪ್ಲಾನ್ ನೋಡೋಣ.
ಈ 5 ಪಾಯಿಂಟ್ಗಳೇ ನಮ್ಮ ಆಕ್ಷನ್ ಪ್ಲಾನ್. ಇವೇನು ದೊಡ್ಡ ಬದಲಾವಣೆಗಳಲ್ಲ, ಬದಲಾಗಿ ಇವತ್ತಿಂದಲೇ ಶುರು ಮಾಡಬಹುದಾದ ಚಿಕ್ಕ ಚಿಕ್ಕ ಸ್ಥಿರವಾದ ಅಭ್ಯಾಸಗಳು.
ಮೀಟಿಂಗ್ಗಳನ್ನ ಬರೀ ವರ್ಕ್ ಡಿಸ್ಕಷನ್ಗೆ ಸೀಮಿತ ಮಾಡಬೇಡಿ. ಶುರುವಿನಲ್ಲಿ ಒಂದೆರಡು ನಿಮಿಷ ಪರ್ಸ್ನಲ್ ಆಗಿ ಮಾತಾಡೋಕೆ ಬಳಸಿ. ಇದೊಂದು ಹ್ಯೂಮನ್ ಕನೆಕ್ಷನ್ ಬೆಳೆಸುತ್ತೆ.
ಈ ಲೂಪ್ ಕ್ಲೋಸ್ ಮಾಡೋದು ಅಂದ್ರೆ ಕೆಲಸಗಾರರು ತಾವು ಏನು ಅರ್ಥ ಮಾಡ್ಕೊಂಡ್ರು ಅಂತ ಅವರ ಬಾಯಿಂದಲೇ ಹೇಳೋದು. ಹಾಗೆ ದೊಡ್ಡ ಪ್ರಾಜೆಕ್ಟ್ಗಳ ನಂತರ ಒಂದು ಡೀಬ್ರೀಫ್ ಸೆಷನ್ ಇಟ್ರೆ ಎಲ್ಲರೂ ಅದರಿಂದ ಒಂದೇ ಪಾಠ ಕಲಿಯೋ ಹಾಗೆ ಆಗುತ್ತೆ. ನಿಮ್ಮ ಟೀಮ್ಗೆ ಪವರ್ ಕೊಡಿ, ಯಾಕಂದ್ರೆ ಅವರು ತಮ್ಮ ಕೆಲಸದಲ್ಲಿ ಎಕ್ಸ್ಪರ್ಟ್ಸ್. ಲೀಡರ್ಗಳು ಟೀಮ್ ಮೇಲೆ ನಂಬಿಕೆ ಇಟ್ಟಾಗ ಅವರು ಹೆಚ್ಚು ಜವಾಬ್ದಾರಿ ತಗೋತಾರೆ. ಟೀಮ್ ಕೂಡ ಫಾಸ್ಟ್ ಆಗುತ್ತೆ.
ರೆಗ್ಯುಲರ್ ಒನ್ ಆನ್ ಒನ್ ಮಾತುಕತೆಗಳು ಕಷ್ಟದ ವಿಷಯಗಳನ್ನ ಚರ್ಚೆ ಮಾಡೋಕೆ ಒಂದು ಸೇಫ್ ಸ್ಪೇಸ್ ಕೊಡುತ್ತೆ. ಅದರಲ್ಲೂ ಲೀಡರ್ಗಳು ತಮ್ಮ ಚಾಲೆಂಜ್ಗಳನ್ನ ಹಂಚ್ಕೊಂಡಾಗ ಅದು ಪ್ರಾಮಾಣಿಕತೆಗೆ ದಾರಿ ಮಾಡ್ಕೊಡುತ್ತೆ.
ಪ್ರತಿಯೊಬ್ಬರ ಕಮ್ಯುನಿಕೇಷನ್ ಸ್ಟೈಲ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಮುಖ್ಯವಾದ ಮೆಸೇಜ್ಗಳನ್ನ ಇಮೇಲ್, ಮೀಟಿಂಗ್, ವಿಜುವಲ್ಸ್ ಹೀಗೆ ಬೇರೆ ಬೇರೆ ರೀತಿ ಕಳಿಸಿದ್ರೆ ಅದು ಖಂಡಿತ ಎಲ್ರಿಗೂ ತಲುಪುತ್ತೆ. ಸರಿ, ನಾವು ಈ ಚರ್ಚೆಯ ಕೊನೆಗೆ ಬರ್ತಾ ಇದ್ದೀವಿ. ಈ ಎಲ್ಲಾ ಟೆಕ್ನಿಕ್ಗಳ ಹಿಂದೆ ಇರೋ ಒಂದು ಮೂಲ ತತ್ವವನ್ನ ನೆನ್ಪಿಟ್ಕೊಳ್ಳೋಣ. ಇದು ನಿಜವಾಗ್ಲೂ ಲೀಡರ್ಶಿಪ್ನ ಹೃದಯ ಅಂತಾನೆ ಹೇಳ್ಬೋದು.
ಲೀಡರ್ಶಿಪ್ನಲ್ಲಿರೋ ಗ್ಯಾಪ್ಗಳು ಹೆಚ್ಚಾಗಿ ಅಸಮರ್ಥತೆಯಿಂದ ಬರೋದಿಲ್ಲ, ಅವು ಮಾನವ ಸಂಪರ್ಕವನ್ನ ನಿರ್ಲಕ್ಷಿಸೋದ್ರಿಂದ ಬರುತ್ತೆ. ಅಂದ್ರೆ ಗ್ರೇಟ್ ಲೀಡರ್ಶಿಪ್ ಅಂದ್ರೆ ಬರೀ ಪ್ರಾಸೆಸ್ಗಳನ್ನ ಮ್ಯಾನೇಜ್ ಮಾಡೋದಲ್ಲ, ಬದಲಾಗಿ ಜನರನ್ನ ಅರ್ಥ ಮಾಡ್ಕೊಂಡು ಅವರ ಜೊತೆ ಕನೆಕ್ಟ್ ಆಗೋದು.
ಹಾಗಾದ್ರೆ ಈ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಯಾವುದೇ ಟೀಮ್ನಲ್ಲಿ ಗಮನಕ್ಕೆ ಬರುವ ಒಂದು ಚಿಕ್ಕ ಗ್ಯಾಪ್ ಯಾವುದು ಮತ್ತು ಆ ಗ್ಯಾಪ್ ಅನ್ನ ಕಡಿಮೆ ಮಾಡಕ್ಕೆ ಈ ವಾರ ಯಾವ ಒಂದು ಸಣ್ಣ ಹೆಜ್ಜೆಯನ್ನ ಇಡಬಹುದು?